ವೀಕ್ಷಕರೇ, ಆ, ನಾವು Karavali Agro Center ಮತ್ತು Plantaion ವತಿಯಿಂದ ನಾವು ವಿಶೇಷವಾಗಿ ಆ, ಕಾಳು ಮೆಣಸು ಕೃಷಿಯನ್ನು ನಮಗೆ ಮಾಡಲಿಕ್ಕಾಗಿ, ಅಡಿಕೆ ನಮ್ಮ ದಕ್ಷಿಣ ಕನ್ನಡದ ಪ್ರಮುಖ ಬೆಳೆಯಾಗಿದೆ. ನಾವು ಪ್ರಮುಖ ಬೆಳೆಯಾಗಿ ಕಾಳು ಮೆಣಸನ್ನು ಕೂಡ ಹೇಗೆ ಬೆಳೀಬೋದು ಅನ್ನೋದಕ್ಕೆ ಆ ಕಾಳು ಮೆಣಸನ್ನು ನಾವು ಬೆಳೀಲಿಕ್ಕಾಗಿರುವಂತಹ ಪೋಲ್ಸ್ ಇದು ಕಂಬ. ಆ, ಇದರ ವಿಶೇಷತೆ ಏನಂತ ಹೇಳಿದರೆ, ನಾವು ಅಡಿಕೆ ಮರಗಳಲ್ಲಿ ಕಾಳು ಮೆಣಸನ್ನು ಬೆಳೆದರೆ ಅಡಿಕೆ ಮರದಲ್ಲಿ ಆ ಕಾಳು ಮೆಣಸಿನ ಬಳ್ಳಿಗಳಲ್ಲಿ ಬರುವಂಥ ಗಂಟು ಗಂಟುಗಳಲ್ಲಿ ಅಡಿಕೆ ಮರದಲ್ಲಿ ಜಾಸ್ತಿ ನೀರಿನಾಂಶ ಅಥವಾ ರಸ ನಮಗೆ ಅದಕ್ಕೆ ಹೀರ್ಕೊಳ್ಳಿಕ್ಕೆ ಸಿಗದ ಕಾರಣ ನಮಗೆ ಅಡಿಕೆ ಆ, ಗಿಡದಲ್ಲಿ ಹಾಕಿದಂಥ ಕಾಳು ಮೆಣಸು ಬಹಳ ಸಕ್ಸಸ್ಫುಲ್ ಆಗಿ ಅಥವಾ ಜಾಸ್ತಿ ಇಳುವರಿ ಬರುವುದಿಲ್ಲ. ಆ ಕಾರಣಕ್ಕೆ ಈ ಆಧುನಿಕ ಮಾದರಿಯ ಆ, ಕಾಳು ಮೆಣಸನ್ನು ಬೆಳೆಯುವಂತಹ ಪೋಲ್ಸ್ ಕಂಬವನ್ನು ನಾವು ತಯಾರು ಮಾಡಿಸಿದ್ದೇವೆ. ಈ ಕಂಬ ನೀವು ಹತ್ತಿರದ ಒಂದು ಗಮನಿಸಿ, ಇದರಲ್ಲಿ ತುಂಬ ಅಲ್ಲಲ್ಲಿ ರಂಧ್ರಗಳಿದ್ದಾವೆ. ಈ ಥರ ರಂಧ್ರಗಳನ್ನು ನಾವು ತುಂಬ ಸುತ್ತಲೂ ಕಂಬ ಸುತ್ತಲೂ ನಾವು ಆ, ಮಾಡಿಸಿದ್ದೇವೆ. ಈ ಥರ ಮಾಡಿಸಿ ಮತ್ತು ಇದರ ಮಧ್ಯದಲ್ಲಿ ಕೂಡ, ಮಧ್ಯಭಾಗದಲ್ಲಿ ಕೂಡ ಇಲ್ಲಿ ಕೂಡ ಸಂಪೂರ್ಣ ಆ, ರಂಧ್ರ ಇರುವುದರಿಂದ ಆ, ಇದರ ಪ್ರಯೋಜನ ಏನು ಅಂತ ನಾವು ಹೇಳಬೇಕಾದ್ರೆ, ಇದಕ್ಕೆ ನಾವು ಆ, ತೆಂಗಿನ ನಾರು ಅಥವಾ ಕೊಕೊಫೀಟ್ ಅಂತ ಏನು ಹೇಳ್ತೀವ, ಇದನ್ನು ತುಂಬಿಸುವಂಥ ಒಳಗಡೆ ಆ ತುಂಬಿಸಿದಾಗ ಈ ಹೋಲ್ಸ್ಗಳೆಲ್ಲ ಕಡೆ ಅದು ಕವರ್ ಆಗುತ್ತೆ. ಈ ಥರ ಕವರ್ ಆದಾಗ ಏನಾಗುತ್ತೆ ಅಂತ ಹೇಳಿದ್ರೆ, ಸಾಮಾನ್ಯವಾಗಿ ಕಾಳು ಮೆಣಸನ್ನು ನಾವು ಬುಡದಲ್ಲಿ ನೆಟ್ಟಾಗ ಆ, ಪ್ರತಿ ಗಂಟು ಗಂಟುಗಳಲ್ಲಿ ಈ ರಂಧ್ರದ ಮೂಲಕ ಅದು ಕೋಕೋಪೀಟ್ ಹಾಕೋದ್ರಿಂದ ಪ್ರತಿ ಗಂಟು ಅದಕ್ಕೆ ಇಟ್ಟುಕೊಳ್ಳೋದ್ರಿಂದ ಅದರ ಬೇರುಗಳು ಇದರ ಒಳಗಡೆ ನೇರವಾಗಿ ಹೋಗುತ್ತೆ. ಒಳಗಡೆ ಬೇರುಗಳು ನೇರವಾಗಿ ಹೋಗೋದ್ರಿಂದ ಆ ಈ ರಂಧ್ರದ ಮೂಲಕ ನಾವು ಕೋಕೋಪೀಟ್ ಹಾಕಿರ್ತೀವಿ, ಅದಕ್ಕೆ ನಾವು ಏನು ಸ್ವಲ್ಪ ಗೊಬ್ಬರದ ಅಂಶವನ್ನು ಕೊಟ್ಟಿವಿ ಅಂತ ಹೇಳಿದರೆ ಇದರಲ್ಲಿ ನಮಗೆ ಕಾಳು ಮೆಣಸು ಬಹಳ ಸಕ್ಸಸ್ಫುಲ್ ಆಗಿ ಮತ್ತು ಶಾಶ್ವತವಾಗಿ ನಾವು ಕಾಳು ಮೆಣಸನ್ನು ಬೆಳೀಲಿಕ್ಕೆ ತುಂಬ ಸಹಕಾರಿಯಾಗುತ್ತೆ. ಹಾಗಾಗಿ ಈ ಆಧುನಿಕ ಮಾದರಿಯಲ್ಲಿ ಈ ಥರ ಕಂಬವನ್ನು ನಾವು ರೆಡಿ ಮಾಡಿಸ್ತಾ ಇದ್ದೇವೆ. ಇದನ್ನು ಮಾಡಿಸಿಬಿಟ್ಟು ಪ್ರತಿ ರೈತರಿಗೆ ನಾವು ಇದನ್ನು ಸಪ್ಲೈ ಕೊಡ್ತಾ ಇದ್ದೇವೆ ಮತ್ತು ನಾವೇ ಕಾಳು ಮೆಣಸು ಬಳ್ಳಿಗಳನ್ನು ಹಾಕಿ ನಡೆಸಿಕೊಡ್ತಾ ಇದ್ದೇವೆ. ಹಾಗಾಗಿ ಇದರ ಉಪಯೋಗವನ್ನು ರೈತರು ಪಡ್ಕೋಬೋದು ಅಂತ ನಾವು ಕೇಳ್ಕೊಳ್ಳುವಂಥದ್ದು.